ಹಲೋ ಸ್ನೇಹಿತರೆ, welcome back to GS kitchenvlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ಡಿಸೈನ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಒಂದು ವಿಷಯನ ಹೇಳಬೇಕಿತ್ತು. ನಾನು ಮತ್ತು ನನ್ನ ಮಗಳು ಇಬ್ಬರು ಒಟ್ಟಿಗೆ ಸೇರಿ ಇನ್ನೊಂದು ಹೊಸ ಚಾನಲ್ನ ಶುರು ಮಾಡಿದ್ದೀವಿ, ಶಮಿತಾ ಗೌಡ ಯೂಟ್ಯೂಬ್ ಚಾನಲ್ ಅಂತ. ಅಂದರೆ ನಾನು ಈ ಕುಚ್ಚು ಚಾನಲಲ್ಲೇ ವ್ಲಾಗ್ಸು ಎಲ್ಲ ಹಾಕ್ತಿದ್ದೆ ಅಲ್ವಾ. ಸೊ ಬೇಡ, ಬೇರೆ ಚಾನಲ್ ಒಂದು ಓಪನ್ ಮಾಡೋಣ ಅಂತ ಹೇಳಿ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತೀರಾ ಅವರೆಲ್ಲರೂ ದಯವಿಟ್ಟು ಆ ಒಂದು ಚಾನಲ್ನು subscribe ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಆ ಒಂದು ಯೂಟ್ಯೂಬ್ ಲಿಂಕು ಕೂಡ ಕೊಟ್ಟಿರ್ತೀನಿ. ಸೊ ಪ್ಲೀಸ್ ಅದನ್ನು ಕೂಡ ನೀವು subscribe ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ, ಇಲ್ಲಿ ನಾನು 5 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅಂದರೆ ಒಂದು ಸೈಡು ಇಲ್ಲಿ 2 ಎಳೆ, ಇದು 2 ಎಳೆ, 4, ಇದೊಂದು 5 ಎಳೆ ಥ್ರೆಡ್ಡು. 5 ಎಳೆ ಥ್ರೆಡ್ನ ಒಂದಷ್ಟು ದೂರ ನೋಡಿ ಈ ರೀತಿ ರೆಡಿ ಮಾಡಿ ತೊಗೊಂಡಿದ್ದೀನಿ. ಈಗ ಇವನ್ನ ಸಮವಾಗಿ ಕಟ್ ಮಾಡಿಕೊಂಡು ಈ ನೀಡಲ್ಗೆ ಈ ಥ್ರೆಡ್ಗಳನ್ನೆಲ್ಲ ಹಾಕೋಬೇಕು. ನೋಡಿ, ಈ ರೀತಿ ಮಾಡಿಕೊಂಡು ಸಮವಾಗಿ ಎರಡೂ ಕಡೆ ಥ್ರೆಡ್ಡು ಸಮವಾಗಿರೋ ಥರ ನೋಡಿ, ಈ ಥರ ನೋಡಿಕೊಂಡು ಎಲ್ಲ ಥ್ರೆಡ್ಡು ಸಮವಾಗಿರೋ ಥರ ಕಟ್ ಮಾಡ್ಕೊಂಬಿಡೋಣ. ಈ ಥರ ನಾವು ಫಸ್ಟು ಒಂದು ನೀಡಲ್ಗೆ ಥ್ರೆಡ್ನ ಪ್ರಿಪೇರ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ನಾವು ಡಿಸೈನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತಂದು ನೋಡಿ, 1.5 ಇಂಚಾಗುವಷ್ಟು ಲೆಂತಲ್ಲಿ ನಾವು ಥ್ರೆಡ್ನ ಬಿಟ್ಕೊಂಡು ಕೆಳಗಡೆ ಥ್ರೆಡ್ಗಳನ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಆದಮೇಲೆ ಈ ಥರ ಸ್ವಲ್ಪ ಟ್ವಿಸ್ಟ್ ಮಾಡ್ಕೊಂಬಿಟ್ಟು ಒಂದು ಗಂಟು ಹಾಕ್ಕೋಬೇಕು. ಇಲ್ಲಿ ನಾವು ಈ ಥರ ಒಂದು ಗಂಟು ಹಾಕ್ಕೋಬೇಕು. ಸೇಮ್ ಅದೇ ಥರನೇ 1/4 ಇಂಚಷ್ಟು ಜಾಗನ ಬಿಟ್ಕೊಂಡು ಇನ್ನೊಂದು ಥ್ರೆಡ್ನ ಹಾಕ್ಕೋತೀನಿ. ಇದು ಕೂಡ ಅಷ್ಟೇ, 1.5 ಇಂಚಾಗುವಷ್ಟು ಥ್ರೆಡ್ನ ಬಿಟ್ಟು ಅದನ್ನು ಕೂಡ ಈ ರೀತಿ ಒಂದು ಗಂಟು ಹಾಕಿ ಇಟ್ಕೋಬೇಕು. ನಿಮಗೇನಾದರೂ ನೀಡಲ್ಲಿ ಇಟ್ಕೊಂಡು ನೀಟಾಗಿ ಇನ್ನೂ ಗಂಟು ಹಾಕಕ್ಕೆ ಬರುತ್ತೆ ಅಂದರೆ ಆ ಥರ ಕೂಡ ನೀವು ಹಾಕ್ಬೋದು. ಈಗ ಇನ್ನೊಂದು 1/4 ಇಂಚಷ್ಟು ಜಾಗನ ಬಿಟ್ಟು ಇಲ್ಲಿ ಇನ್ನೂ ಒಂದು ಥ್ರೆಡ್ನ ಹಾಕ್ಕೋತೀನಿ. ಸೇಮ್ ಲೆಂತಲ್ಲೇ ಈ ರೀತಿ ಥ್ರೆಡ್ನ ಬಿಟ್ಕೊಂಡು ಮತ್ತೊಂದು ಗಂಟನ್ನು ಇನ್ನೊಂದು ಕೂಡ ಈ ರೀತಿ ಗಂಟು ಹಾಕ್ಕೋಬೇಕು. ಗಂಟು ಹಾಕಿ ಆದಮೇಲೆ ಒಂದು ಕಾಟನ್ ಥ್ರೆಡ್ಗೆ, ಸಾರಿ, ಒಂದು ನೀಡಲ್ಗೆ ಈ ಥರ ಒಂದು ಕಾಟನ್ ಥ್ರೆಡ್ನ ಹಾಕಿ ಇಟ್ಕೊಂಡಿರಬೇಕು. ಇಟ್ಕೊಂಡು ಮಧ್ಯದ ಒಂದು ಥ್ರೆಡ್ ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಮಾತ್ರ ನಾನಿಲ್ಲಿ ಒಂದು ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಬೀಡನ್ನ ಹಾಕೋತಾ ಇದ್ದೀನಿ. ಈಗ ಏನು ಮಾಡಬೇಕು ಅಂತಂದರೆ ಈ ಮಧ್ಯದಲ್ಲಿರುವಂಥ ಥ್ರೆಡ್ನ ಎರಡು ಪಾರ್ಟ್ ಮಾಡ್ಕೋಬೇಕು. ಅಂದರೆ 10 ಎಳೆ ಏನಾಗಿರುತ್ತೆ ಅಲ್ವಾ, ಒಂದೊಂದು ಐದೈದು ಎಳೆ ಒಂದೊಂದು ಕಡೆ ಬರೋ ಥರ ಈ ರೀತಿ ಥ್ರೆಡ್ನ ಡಿವೈಡ್ ಮಾಡ್ಕೋಬೇಕು. ಡಿವೈಡ್ ಮಾಡಿಕೊಂಡು ನೋಡಿ ಈ ಥರ ಸ್ವಲ್ಪ ಟ್ವಿಸ್ಟ್ ಮಾಡಿಬಿಟ್ಟು ಈ ಅರ್ಧನ ಒಂದು ಗಂಟು ಮಾಡ್ಕೋಬೇಕು. ಸ್ವಲ್ಪ ಇಲ್ಲಿ ಮಾತ್ರ ನಾವು ಬ್ಯಾಲೆನ್ಸ್ ಮಾಡಿ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಇದನ್ನು ಕೂಡ ಅಷ್ಟೇ ಸೇಮ್ ಇದೇ ಥರ ಥ್ರೆಡ್ನ ಟ್ವಿಸ್ಟ್ ಮಾಡಿಬಿಟ್ಟು ಇಲ್ಲೂ ಕೂಡ ಒಂದು ಗಂಟು ಮಾಡ್ಕೋಬೇಕು. ಫಸ್ಟು ಈ ಥರ ಗಂಟನ್ನು ಹಾಕ್ಕೊಂಬಿಡಿ. ಹಾಕ್ಕೊಂಡು ಅದಾದಮೇಲೆ ನೋಡಿ ಎರಡೂ ಫಿನಿಶಿಂಗ್ ನೀಟಾಗಿ ಕಾಣೋ ಥರ ಈ ಥರ ನೋಡಿ ಅಡ್ಜಸ್ಟ್ ಮಾಡ್ಕೋಬೇಕು. ನಾವು ಹಾಕ್ಕೊಂಡಿರೋಂಥ ಗಂಟನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಏನು ಮಾಡಬೇಕಂದ್ರೆ ಈ ಎರಡು ಥ್ರೆಡ್ಗಳನ್ನ ಸೇರಿಸಿ ಒಂದು ನಾಟ್ ಮಾಡ್ಕೋಬೇಕು. ಈ ಥ್ರೆಡ್ನ ಆದಷ್ಟು ಸ್ವಲ್ಪ ಒಂದು ಇಂಚು 2 ಇಂಚು ಜಾಸ್ತಿನೇ ಬಿಟ್ಕೊಳ್ಳಿ. ಈ ರೀತಿ ಗಂಟು ಹಾಕಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಕಮ್ಮಿ ಬಿಟ್ಕೊಂಡಾಗ. ಸೊ ಹಂಗಾಗಿ ನೋಡಿ ಈ ರೀತಿ ಎಲ್ಲ ಥ್ರೆಡ್ನು ತಂದು ಒಂದು ಗಂಟು ಮಾಡ್ಕೋಬೇಕು. ಈ ಥರ ಒಂದು ಗಂಟು ಹಾಕ್ಕೋಬೇಕು. ಈಗ ಬೇಬಿ ಕುಚ್ಚು ನೀಡಲ್ಗೆ 75 ಎಳೆಯಿಂದ 80 ಎಳೆ ಥ್ರೆಡ್ನ ಹಾಕ್ಕೊಂಡು ಐರನ್ ಮಾಡಿಕೊಂಡು ಥ್ರೆಡ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಈ ಗ್ಯಾಪಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ನೋಡಿ ಈ ಥರ ಥ್ರೆಡ್ನ ತೊಗೊಂಡು ಬಂದು ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕೋ ನೋಡಿಕೊಂಡು ಕುಚ್ಚನ್ನು ಗಂಟು ಹಾಕ್ಕೋಬೇಕಾಗತ್ತೆ. ನೋಡಿ ಈ ರೀತಿ ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ 2 ಎಳೆ ದರಿ ಥ್ರೆಡ್ನ ಹಾಕಿ ಇಟ್ಕೋಬೇಕು. ಇಟ್ಕೊಂಡು ಕುಚ್ಚನ್ನು ಈ ರೀತಿ ಒಂದು 3ರಿಂದ 4 ಸಾರಿ ಗಂಟನ್ನು ಮಾಡ್ಕೋಬೇಕು. 2 ಆಯಿತು, 3 ಗಂಟಾಕಿ ಹಿಂದೆಗಡೆಯಿಂದ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ತಂದು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೋಬೇಕು. ಲೆಂತ್ ನೀವು ನೋಡಿಕೊಂಡು ನಿಮಗೆ ಕುಚ್ಚು ಉದ್ದ ಬೇಕು ಅಂತಂದರೆ ಉದ್ದ ಕಟ್ ಮಾಡ್ಕೊಳ್ಳಿ, ತುಂಡ ಬೇಕು ಅಂತಂದರೆ ತುಂಡ ಕಟ್ ಮಾಡ್ಕೊಳ್ಳಿ. ನಮಗೆ ಇದೆಲ್ಲ ಆದಮೇಲೆ ಕುಚ್ಚು ಅನ್ನೋದು ನೋಡಿ ಈ ರೀತಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಈಗ ಇನ್ನೊಂದು ಥರ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಇದೇ ಪ್ಯಾಟ್ರನ್ನಲ್ಲೇ ಬೇರೆ ಥರ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಇಲ್ಲಿ ಏನು ನಾವು ಗೋಲ್ಡ್ ಬೀಡ್ ಹಾಕ್ಕೊಂಡಿರ್ತೀವಲ್ಲ, ಈ ಜಾಗದಲ್ಲಿ ಬೇಕು ಅಂದರೆ ಕ್ರಿಸ್ಟಲ್ ಬೀಡನ್ನ ಕೂಡ ಹಾಕೋಬೋದು, ಅಥವಾ ಫ್ಲವರ್ ಬೀಡು, ನಿಮಗೆ ಯಾವ ಥರ ಬೀಡ್ ಇಷ್ಟ ಆಗುತ್ತೆ ಆ ರೀತಿ ಬೀಡನ್ನ ಇಲ್ಲಿ ನಾವು ಯೂಸ್ ಮಾಡ್ಕೋಬೋದು. ಈಗ ಇಲ್ಲಿ ನಾನು ನೋಡಿ ಒಂದು ಹಾರ್ಟ್ ಶೇಪ್ ಬೀಡನ್ನ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಹಾರ್ಟ್ ಶೇಪ್ ಇರುವಂಥ ಬೀಡನ್ನ ಹಾಕೋತಾ ಇದ್ದೀನಿ. ಸೇಮ್ ಇದೇ ಥರನೇ ಈ ಮೂರಕ್ಕೂ ಬೀಡ್ ಹಾಕೋಬೇಕು. ಕರೆಕ್ಟಾಗಿ ನಮಗೆ ಹಾರ್ಟ್ ಶೇಪ್ ಯಾವ ರೀತಿ ಬರುತ್ತೆ ಆ ಥರ ನೋಡಿಕೊಂಡು ಬೀಡ್ಸ್ಗಳನ್ನ ಹಾಕೋಬೇಕಾಗುತ್ತೆ. ಸ್ನೇಹಿತರೆ, ಇಲ್ಲಿ ಹಾಕ್ತಾ ಇರುವಂಥ ಬೀಡ್ಸ್ಗಳು ಪ್ರತಿಯೊಂದು ನನ್ನ ಹತ್ರ ಇರೋವಂಥದ್ದೇನೆ. ಇನ್ ಕೇಸ್ ನಿಮ್ಗೆ ಯಾರಿಗಾದರೂ ಬೀಡ್ಸ್ಗಳು ಬೇಕು ಅಂತಂದರೆ ತುಂಬ ಕಡೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ನ ಹಾಕಿದ್ದೀನಿ. ಸೊ ನೀವಲ್ಲಿ ಬೀಡ್ಸ್ ಬೇಕು ಅಂತಂದರೆ ಬುಕ್ ಮಾಡ್ಕೋಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡಿ, ಈ ಥರ 3 ಬೀಡ್ಗಳನ್ನ ಹಾಕ್ಕೊಂಡಿದ್ದೀನಿ. ಸೇಮ್ ಇದೂ ಅಷ್ಟೇ, ಥ್ರೆಡ್ಗಳನ್ನ ಈ ರೀತಿ ಅರ್ಧ ಅರ್ಧ ಭಾಗಗಳನ್ನ ಮಾಡಿಕೊಂಡು ಇಟ್ಕೋಬೇಕು. ಇಟ್ಕೊಂಡು ನೋಡಿ ಈ ರೀತಿ ಟ್ವಿಸ್ಟ್ ಮಾಡಿಕೊಂಡು ಫಸ್ಟ್ ಅರ್ಧನ ಗಂಟು ಹಾಕ್ಕೋಬೇಕು. ಫಸ್ಟ್ ಅರ್ಧ ಥ್ರೆಡ್ನ ನೋಡಿ ಈ ಥರ ಗಂಟು ಹಾಕ್ಕೊಳ್ಳಿ. ಹಾಕ್ಕೊಂಡು ನೆಕ್ಸ್ಟ್ ಇನ್ನು ಅರ್ಧ ಥ್ರೆಡ್ನ, ಇನ್ನು ಅರ್ಧ ಥ್ರೆಡ್ ಏನು ಉಳಿದಿರುತ್ತೆ ಅಲ್ವಾ, ಇದನ್ನು ಕೂಡ ಒಂದು ಗಂಟು ಮಾಡ್ಕೋಬೇಕು. ಫಸ್ಟು ಈ ಥರ ಗಂಟು ಹಾಕ್ಕೊಂಬಿಡಿ. ಅದಾದಮೇಲೆ ನಾವಿಲ್ಲಿ ಥ್ರೆಡ್ಗಳನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಅಂದರೆ ನೀಟಾಗಿ ಫಿನಿಶಿಂಗ್ ಬರಬೇಕಲ್ಲ, ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಥ್ರೆಡ್ನ ಈ ರೀತಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಗಂಟುಗಳನ್ನ ಹಾಕಿಬಿಟ್ಟು ಕುಚ್ಚನ್ನು ಕಟ್ಕೋಬೇಕು. ಫಸ್ಟು ಒಂದು ಗಂಟಿಂದ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ತಂದು ನಮಗೆ ಎಷ್ಟು ಲೆಂತಲ್ಲಿ ಬೇಕೋ ಅಷ್ಟು ಲೆಂತಲ್ಲಿ ಕುಚ್ಚನ್ನು ಕಟ್ಕೋಬೇಕು.
ಒಂದು ಸ್ವಲ್ಪ ಇದನ್ನು ಈ ರೀತಿ ಕೈಯಲ್ಲಿ ಬ್ಯಾಲೆನ್ಸ್ ಮಾಡಿ ಇಟ್ಕೊಂಡಿರಬೇಕು. ಇಟ್ಕೊಂಡು ಇಲ್ಲಿ ಕುಚ್ಚನ್ನು ಗಂಟು ಹಾಕ್ಕೋಬೇಕು. ಇದು ಕೂಡ ಅಷ್ಟೇ, ಒಂದು 2ರಿಂದ 3 ಸಾರಿ ಥ್ರೆಡ್ನ ತಂದು ಕುಚ್ಚನ್ನು ಗಂಟು ಹಾಕೋಬೇಕು. 3 ಸರಿ ಆಗಿದೆ. 3 ಸರಿ ಆಯ್ತಲ್ವಾ? ಈಗ ಹಿಂದೆಯಿಂದ ಈ ರೀತಿ ಥ್ರೆಡ್ ತಂದು ಕಟ್ ಮಾಡ್ಕೋಬೇಕು. ಇದೇ ಥರ ಈ ಒಂದು ಕುಚ್ಚನ್ನು ಕೂಡ ಗಂಟು ಹಾಕಬೇಕು. ಸೇಮ್ ಇದು ಯಾವ ರೀತಿ ಗಂಟು ಹಾಕೊಂಡ್ವೋ ಅದೇ ರೀತಿ ಗಂಟು ಹಾಕಿ ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಈ ಡಿಸೈನ್, ಈ ಬೇಬಿ ಕುಚ್ಚು ಡಿಸೈನ್ ಬಂದು ಈ ರೀತಿ ಬರುತ್ತೆ. ಇದು ಯಾವ ರೀತಿ ಹಾಕ್ಕೋಬೇಕು ಅಂತಂದರೆ, ಈಗ ಒಂದು ಕಲರ್ ಹಾಕ್ಕೊಂಡಿದ್ದೀನಿ ಅಲ್ವಾ, ನೆಕ್ಸ್ಟ್ ಕಲರ್ ನೀವು ಸ್ಯಾರಿ ಇದು ಇನ್ನೊಂದು ಕಲರ್ ಯಾವುದಿರುತ್ತೆ ಅದನ್ನು ಹಾಕೋಬೇಕು. ಮತ್ತು ತುಂಬ ಹತ್ತತ್ರ ಹಾಕ್ಕೊಳ್ಳೋಂಗಿಲ್ಲ ಈ ಡಿಸೈನು. ಇಲ್ಲಿ ನಾನು ಯಾವ ರೀತಿ ಗ್ಯಾಪ್ ಬಿಟ್ಟಿದ್ದೀನಿ ಅಲ್ವಾ, ಇದೇ ಥರ ಒಂದೊಂದು ಇಂಚ್ ಗ್ಯಾಪ್ನ ಬಿಟ್ಕೋಬೇಕು. ಒಂದು ಇಂಚ್ ಗ್ಯಾಪ್ ಬಿಟ್ಕೊಂಡು ಈ ಒಂದು ಇದರಲ್ಲಿ ನೆಕ್ಸ್ಟ್ ಇನ್ನೊಂದು ಕಲರ್ ಥ್ರೆಡ್ನ ಹಾಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಸೇಮ್ ಕಲರ್ನ ಹಾಕೋಬೇಕು. ಈ ಥರ ಕಲರ್ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡಿಕೊಂಡು ನಾವು ಫುಲ್ ಸ್ಯಾರಿನ ಡಿಸೈನ್ ಮಾಡ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ ಈ ಡಿಸೈನು. ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಎರಡು ಡಿಸೈನ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.